ಈ ಇಷ್ಟ ಕುಡಿರ್ತೇನೆ ನೀ ಎದ್ದೋಕೆ.
ನಾವು ಕಸ ಕೇಳ್ಬೇಕಲ್ಲಿ.
ಊಟಕ್ಕೆ ಬರಂಗಿಲ್ಲ ನೀ. ನೀ ಮುಂದೆ ಹೋದ್ರ ನಾ ನಿನ್ನ ಹಿಂದೆ ಬರ್ತೀನಿ. ನನ್ನ ಮುಖ ಲಕ್ಷಣ ಹಂಗೈತಿ. ಬೈಕ್ ಮೇಲೆ ಹೊಂಟಾವ, ಕರೆದು ಊಟ ಮಾಡಿಸೋ ನನಗ ಅಂತ ಕೇಳಿದೆ. ಬರ್ರಿ ಸರ ಮಾಡಿಸ್ನಂದವ ನಾನು.
ಹೌದೌದು, ನಿನ್ ಮುಖ ಲಕ್ಷಣ ಚಲೋ ಐತೆಪ್ಪ.
ಹಾಂ.
ಬಾ ಹುಚ್ಚ ಹುಚ್ಚ, ಇನ್ನೊಮ್ಮೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ ನೀ.
ಇನ್ನೊಂದ್ಸಲ ಯಾರು ಮಾಡ್ತಾರೋ? ಇದೊಂದ್ಸಲ ಮಾಡಿಸ್ರಿ ಇನ್ನೊಂದ್ಸಲ. ಏಣ ಅಡ್ಗೆ ತರ ಅಡಿಕೆ.
ಅಡಿಕೆ ಅಂಗಡಿಯಾಗ ಅದಾವಪ್ಪ.
ಆ ಅಂಗಡಿಯಾಗ ಅದ ಅಣ್ಣ. ಹಸಿ ಅಂತೂ ಈಗಿಸಿದೆ, ಹಸಿ ಹಸಿ ಊಟ ಮಾಡಿಸಿದ್ವು ಪುಣ್ಯ ಅವ್ರು.
ಅಡಿಕೆ ಕೊಡು, ಒಂದ್ ಗಾಡಿ ಹಾಯಿಸ್ಕೊಡು, ಮಕ್ಕೋತೀನಿ ಎಲ್ಲ.
ಊಟ ಮಾಡ್ಸಿದಿಲ್ಲ ನಾವು.
3 ದಿವಸ ಆಗಿತ್ತು, ಒಟ್ಟು ಹಸಿ ಹಸಿ ಆಗಿತ್ತು ನನಗೆ. ಇವತ್ತು ಮುಂದೆ ಬಿಟ್ಕೊಂಡು.
ಏನ?
3 ವರ್ಷದಿಂದ ಹಸು ಹಸು ಆಗಿತ್ತ.
ಹ್ಞೂ, 3 ದಿವಸ ಊಟನ ಮಾಡಿದ್ದಿಲ್ಲ ನಾನು.
ಅಡ್ಕೊತ್ತಾ ಇದನ್ನ ಯಪ್ಪ, ಇದನ್ನು ತಗೊಂಡ್ ವಾದಿ.
ಅದು ತಿಳಿ ಸಾರು ಯಾರು ಮಾಡಿದ್ರು? ತಿಳಿ ಸಾರು ಬೆಸ್ಟ್ ಆಗಿತ್ತು. ಎರಡು ಎರಡು ಗ್ಲಾಸ್ ಮ್ಯಾಗ ಕುಡ್ದೆ ನಾನು.
ಒಟ್ಟು ಹೊಟ್ಟೆ ತುಂಬ್ತಿಲ್ಲ.
ಯಪ್ಪ, ಆಯ್ತು ಆಯ್ತು ಫುಲ್.
ನಡಿ.
ಒಟ್ಟು ಇನ್ನೊಮ್ಮಿನ ಪಾರ್ಟಿ ಅನ್ಬಾರ್ದು ನೀ.
ಏ, ಪಾರ್ಟಿ ಅನ್ನೋದಿಲ್ಲ.
ಹಾ.
ಊಟಕ್ಕೆ ಹಾಕ್ರಿ ಅಂತ ಹೇಳ್ತೀನಿ. ಇನ್ನೊಂದ್ಸಲ ಯಾಕೆ ಪಾರ್ಟಿ ಹಾಕೋಲ್ಲ?
ಇವ್ರೇ ಐತಿನಿ ಅವ.
ಇದೇನಾತು, ಎಲ್ಲ ಒಂದಾತ್ಲ.
ಹೌದಣ್ಣ.
ಪಾರ್ಟಿ ಅಂದ್ರೇನು, ಊಟ ಅಂದ್ರೇನು?
ಹೌದು, ಹಂಗ ಅಣ್ಣ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅದು ಅವ ಯಾರು ಅವ್ನು ಹೇಳಿದ್ದ, ಯಾವ ಊರ ಹೆಸರು ಹೇಳಿದ್ದಲ್ಲ ಅವ? ಅಲ್ಲಿ ಹೋರಿ ಹೆಣ್ಣು ಸಿಗ್ತಾವ ನಿನಗೆ, ನಿಮ್ಮ ವಂಶಸ್ಥರೆಲ್ಲ ಅಲ್ಲೇ ಡಬ್ ಇದ್ದಾರ ಅಂತ ಹೇಳಿದ್ದಲ್ಲ.
ಹ್ಞೂ.
ಏ, ನನಗೂ ಒಳ್ಳೆ ನನ್ನ ಕೇಳ್ತು, ನಾವ್ ಒಳ್ಳೆ ನೆನಪಿನವ ನನ್ ಕೇಳಿ.
ಏ.
ಏನ ಅದು ಯಾವ್ದೋ ಐತಲ್ಲ.
ಇದ ಮರ ನಾಲ್ಕು ಪರಿ ಅಂತ ಏನೋ ಹೇಳಿ.
ಹಾ, ನಾಗಲಪುರಿ. ಆ ನಾಗಲಪುರಿಗೆ ಅಣ್ಣ ಹೆಂಗಾರ ಮಾಡಿ ಹೋಗ್ಬೇಕು.
ಹೌದು.
ಮತ್ತು ಅವ್ರ ಮಗ ಅವನವನ ಏನು ಯಾವ ಹುಡುಗಿದ್ರವ, ಅವ್ನು ಹೇಳಿದ್ದೆ ನಾನು. ಅವ್ರ ಅಜ್ಜಿನ ಕೇಳ್ಕೊಂಬಂದು, ಅವ್ರ ಆಯಿನ ಕೇಳ್ಕೊಂಬಂದು ಹೇಳ್ತಂತ ಹೇಳಿದ್ ನಾವು. ಆ ಮುದುಕಿನೂ ಹೇಳಿಲ್ಲ, ಇವನು ಹೇಳಿಲ್ಲ.
ಹ್ಮ್ ಹಾ ಹಾ.
ಎಲ್ಲಿ ಅವನು ಏನು ಸುದ್ದಾನೋ ಕಾಣವ ನಾವು. 2-3 ದಿವಸ ಆತು ನೋಡು. ನಮಗೆ ಅದ್ರಿಲ್ಲ ಅಂತ ತಾ ನೋಡ್ರಿ ಪ್ಲಾಸ್ಟಿಕ್ ತಗೊಂಡು.
ಊಟ ಮಾಡಿ.
ಬಂದಾರ್ಗೆಲ್ಲ ಕೊಟ್ಕೊಂಡ್ ಹೋದ್ರ ಹಿಂಗ ಕುಂದ್ರಕತ್ತಪ್ಪ ನಾ. ಹ್ಮ್.
ಆದ್ರೂ ಏನೋ ನಾನು ನೀನು ದೊಡ್ಡ ಕೈ ನಿಂದು. ಆ ಊಟ ನೋಡಿದೆ ಹೆಂಗೆ ಮಾಡಿಸಿದ ಅಡಿಗೆ, ಚಪಾತಿ ಸೀಕರ್ಣಿ, ಮಾವಿನಕಾಯಿ ಸೀಕರ್ಣಿ ಆಗ್ಬೇಕಾಗಿತ್ತು, ಇದು ಬಾಳೆಹಣ್ಣದಾಗೈತಿ.
ಹಾ, ಇರ್ಲ.
ಒಟ್ಟು ಬಾಳೆಹಣ್ಣು ಸೀಕ್ರೆಟ್ ಉಂಡಿಲ್ಲ.
ಹಾಂ.
ಸ್ವಲ್ಪ ಮಾವಿನಕಾಯ್ದು ಆಗ್ಬೇಕಾಗಿತ್ತು, ಇಲ್ಲ ಅದ್ರದ್ದು ಆಗ್ಬೇಕು, ಇಲ್ಲ ಹಾಗಲಕಾಯಿ ಮಾಡ್ಕೊಡ್ಬೇಕು ನಿನಗೆ.
ಏ, ಹಾಗಲಕಾಯಿ ಸೀಕರ್ಣಿ ಯಾರು ಮಾಡ್ತಾರೆ ಅಣ್ಣ? ನೋಡಲಿ, ನಾ ಹುಡುಕಾಡಕತ್ತಾವ, ಸಿಕ್ಕಬಿಟ್ಟು ಕಾಳ. ಅದು ಊಟ ಮಾಡಿಸಿದ ಕೈಗೆ ಭಾರಿ ಐತಿ ನೋಡಿ ಅವ್ನು. ಎಲ್ಲರೂ ಸಿಗಾಕತ್ಬಿಟ್ರ ಹೇಳೋರು. ಲೇ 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 ತಮ್ಯ, ಏ ಬಲೆ ಬಲೆ ಬಲೆ.
ಯಾವಾಲಿ ಯಾಕ ಬಡಿತೇನು ಸುದ್ಲಿ ಬಡಿಯಂಗ ಬಂದ ಇವ ನನಗೆ.
ಏನ ಎದಕ್ ಕರೆಯತಿ? ಅಲ್ಲೋ ನಮಗ್ ಸಿಕ್ಕ ಕೆಲಸ ಇರ್ತಾವ, ಖಾಲಿ ಕುಂತಿರ್ತೀನಿ ಹಂಗ ಕರ್ದ ಕರ್ದ್ರ ಅಲ್ಲಿ ದನಗಳಿಗೆ ಮೇವು ಮಾಡ್ಬೇಕಿನ, ನೀರ್ ಕುಡ್ಸಿಲ್ಲ.
ಹಾ, ದನ ಎಮ್ಮೆ ಅದ ಇವನು ಬರವಲ್ಲ.
ಬರಲ್ಲ.
ಅವ್ ಎರಡು ಒಂದ.
ಹ್ಞೂ, ದನ ಎಮ್ಮೆ ಅವನು ನನಗೇನು ಗೊತ್ತು ಮರ. ಆಯ್ತು ಬಿಡು. ಅದು ನಾ ಹೇಳಿದ ಕೆಲಸ ಏನು ಮಾಡಿದ್ದೆ ನೀನು?
ಏನ ಏನ್ ಹೇಳಿದ್ದಿ?
ಯಾವ್ದನ ಅದು ಯಾವ್ದೋ ಏನ ನಾಗಲಪರಿ, ನಾಗಲಪರಿ ಕೇಳಿದ್ದೆ.
ಯೋ, ಆ ನಾಗಲ್ಪರಿದ
ಹೌದು, ಅನ್ನೋದು ಹೊಯ್ಕೋತ
ಗೊತ್ತೈತ್ಲೆ ಎಲ್ಲ ಈಗ ನೆನಪ್ ಬತ್ ನನಗ.
ಏನೈತೆ ಅದು?
ನಾ ಸಣ್ಣಾಗಿದ್ದಾಗ ಹೋಗಿದ್ನೆ ಅಲ್ಲಿ.
ಅಲ್ಲಿ ಹೋಗಿದ್ದೆ ನೀನು?
ನಮ್ಮ ಆಯಿ ನಾ ಈಟ ಇದ್ದು ಕರ್ಕೊಂಡ್ ಹೋಗಿದ್ಲ.
ಏನ್ ನಾಗಲ್ಪರಿಗೆ
ಹಾಂ,
ಹ್ಞೂ ರೀ,
ನೀವ್ ಯಾವ ಹೋಗ್ಕನೋ ಮರ ಅಲ್ಲಿ.
ನೀವು ಹೋಗಿದ್ದೇನ ಅಲ್ಲಿ?
ಸಣ್ಣವಿದ್ದಾಗ ಹೋಗಿನ್ಯಾ.
ಹಾಂ, ನಿಮ್ಮ ಮಾಯಿ ಕರ್ಕೊಂಡು ಹೋಗಿದ್ದ ನೀನು?
ಹಾ ಹೋಗಿದ್ನಿಲ್ಲ ಅಲ್ಲಿ, ನೋಡಿನೇ ಇದ್ರ ಎಲ್ಲ ಜಾಗ.
ಹ್ಞೂ ಅಣ್ಣ, ಅಲ್ಲಿ ಹೋಗೋದು ಬೇಡ ನಾವು.
ನಾ ಕರ್ಕೊಂಡ್ ಹೋಗ್ಕೊಂಡ್ ನಡಿ.
ಯಾಕಂದ್ರೆ ಇವು ಸಣ್ಣ ಇದ್ದಾಗ ಅಡ್ಡಾಡಕತ್ತಾನ ಅಲ್ಲಿ, ಇವಂದಾಗ ಮದುವೆ ಆಗಿಲ್ಲ. ಇನ್ನು ಮತ್ತೆ ನಂದು ಏನು
ಏ ನೀ ಯಾಕೆ ಅಲ್ಲಿ ಹೋಗಿದ್ನಿ?
ಹೋಗಿನ್ರಿ ಸಣ್ಣಾಗಿದ್ದಾಗ ನಾನು. ನಮ್ಮ ಆಯಿ ನಾನು ಕಟ್ಟಿಗೆ ಕಡಿಯಾಕ ಹೋಗಿದ್ದೀವ್ರಿ ಅಲ್ಲಿ.
ಹಾ
ಕಟ್ಟಿಗೆ ಕಡಿಯಾಕ ಹೋಗೋ ಹೊತ್ನ್ಯಾಗ ನಮ್ಮ ಆಯಿ ಕೈ ಮಾಡಿ ತೋರಿಸ್ತಿದ್ಲ, ಅದ ಜಾಗ ನೋಡ್ತಮ್ಮ ಸಾಧುಗಳು ಕುಂದ್ರುದ, ಅದ ಜಾಗ ನೋಡ್ತಮ್ಮ ಸಾಧುಗಳು ಕುಂದ್ರುದಂತ ಒತ್ತಿ ಒತ್ತಿ ತಿಳಿಯಾಗ ನಾನು ಎಲ್ಲ ತಿಳಿಯಾಗ ಐತ್ರಿ ಅದ.
ತನ್ನಗದು ಇವ್ ಲಪೋಟ, ಇವನ್ಕಿಂತ ಇವ್ ಲಪೋಟ, ಇವ್ರ ಮಾತ್ ನಂಬ್ಕೊಂಡ್ ನಾವ್ ಹೋಗೋಣ ಇಲ್ಲ ಕಾಡ್ನ್ಯಾಗ ಅಡ್ಡಾಡಕ? ನಿನಗ ದಗದೈತಿಲ್ಲ, ನಡಿ ಮರ, ಇವ್ರನ್ ಬಿಟ್ಟು ನಡಿ. ಹೇಳ, ನಾ ಊಟ ಆಗೈತಿ, ಎದ್ ನಡ್ರಿ ನತ್ತಾಗ.
ಅಣ್ಣ ಏನೋ ಇರುವಂತ ಅವ್ನು ಹೇಳ್ಯಾನ ಅಂದಮೇಲೆ ಅವ್ನು ಹೋಗೇ ಬರೋನು
ಹೋಗುಣತ್ತಿ
ಅಂತ ಯಾಕ ಹೋಗುಣ ಹೋಗುಣ.
ಹೋಗೇ ನನ್ನ ಟೈಮ್ ಹೋಗುಣ.
ಏ ಮರ, ನನ್ ಮಾತ್ ಕೇಳ ಬ್ಯಾಡ. ಇವ್ರ ಮಾತ್ ನಂಬ್ಕೊಂಡ್ ಹೋದ್ವಿ ಅಂದ್ರ ನಾವು ಕೂಳಿ ಈಡಾಗಿ ಬರ್ತೀವಿ ಮತ್ತ ಅಲ್ಲಿ. ಅದ
ಸಾವ್ಕಾರ ನೋಡಿನ್ರಿ, ನಾ ನೋಡಿನ ಅದನ್ ಜಾಗ.
ಏನ ಇವ್ರನ್ನ ಏನ್ ಮಾಡ್ತೀವಿ? ಬೇಡ ಬ್ಯಾಡ ಬಿಡು ಮರ, ಇವ್ರ ಮಾತ್ ಕಟ್ಕೊಂಡ್ ಹೋಗುದ್ ಬ್ಯಾಡ ನಾವ, ಬ್ಯಾಡ ಬಿಡ್ ಬ್ಯಾಡ.
ಏ ಏನು ಮಾರ, ಪಾಪ ಒಂದ್ಸಲಾಗಿರೋ ಒಂದು ಸೊಗುನು
ಯಾವ ಮತ್ತ ಕೆಲಸನ ಕೊಳೆ ಮಾಡಿಟ್ಟನ್ಲ.
ಯಾಕಪ್ಪ
ಇವತ್ತೇನೈತಿ, ಹೋಗುದಾರ ಇವತ್ತ ಹೋಗಿ ಬಿಡ್ ನಡ್ರಿ, ಹೋಗಿ ಬಂದ್ಬಿಡ್ನು, ಮತ್ ನಾಳೆ ಖಾಲಿ ಇರಂಗಿಲ್ಲ.
ಹ್ಞೂ ಹಾಂ,
ಹಂಗೈತಿರಿ?
ಮತ್ತೆ ಎಲ್ಲದಕ್ಕೂ ಬೆನ್ನ ಹತ್ತೀವಿ.
ಹಂಗಾದ್ರೆ ಇವತ್ತು ಹೋಗಿ ಬಿಡು.
ಇವತ್ತ ಹೋದ ಮತ್ತು ಊಟಕ್ಕೆ ಏನ್ರ ಕಟ್ಕೋರಿ ಮತ್ತೆ ಅಲ್ಲಿ ನಡ್ಬರ್ಕೆಲ್ಲ ಹಸಿವು ಆತ.
ಯಪ್ಪ ಈಗ ಊಟ ಮಾಡಿದ್ರೆ ಹೊಟ್ಟೆ ತುಂಬೋದು.
ಈಗಲ್ಲ ಮರ, ಅಲ್ಲಿ ಹೋಗಿ ಅಡ್ಡಾಡಕತ್ತಾಗ ಹಸಿವು ಆತಂದ್ರ ಏನ್ರ ಕಟ್ಕೋಬೇಕಲ್ಲ.
ಆಯ್ತ, ಏನಾದ್ರು ತಗೊಂಡು ಹೋಗೋಣ.
ಹಾಂ, ಅದು ಎಷ್ಟು ಕಿಲೋಮೀಟರ್ ಆಗತ್ತೆ, ಎಷ್ಟು ದೂರ ಆಗತ್ತ ಇಲ್ಲಿಂದ?
ನಮ್ಮಮ್ಮ ನನ್ನ ಕಟ್ಟಿಗೆ ಕಡಿಯಾಕ ಏಕ ಗುಡ್ದಾಗ ಹಾಸಿ ಕರ್ಕೊಂಡ್ ಹೋಗಿದ್ಲ.
ಹಾಂ
ನಾವೇನ್ ಕಿಲೋಮೀಟರ್ ಲೆಕ್ಕ ಹಾಕೋತ ಹೋಗೋಣ ಅದನ್ನ ಹೋಗಿದ್ದೀವಿ, ಕಟ್ಟಿಗೆ ಕಡಿತಿದ್ವಿ.
ಹೌದು.
ನಾ ಮಾಯ ಅಲ್ಲಿ ಕತಿ ಹೇಳ್ತಿದ್ಲು, ಬರ್ತಿದ್ವಿ ಹೊಳೆ ಕಟ್ಟಿಗೆ ಕಡ್ದು ಊರ್ ಕಡೆ.
ಹ್ಞೂ,
ನೀವೇನ್ ಈಗ ಬರ್ತಿರೋ ಏನ್ ಇಲ್ಲೋ?
ಏ ಬರ್ತೀವಿ.
ನಡಿ ಮತ್ ಹೋಗುದಿದ್ರ ನಾವ್ ಹೋಗಿರ್ತೀವಿ ಮುಂದ.
ಹಾಂ, ನೀವು ನಡೆಯವ ಇಟ್ಟು ಸ್ಪೀಡ್ ಹೋದ ಇವ. ಇನ್ನು ನಾವು ಹೆಂಗೆ ಅಣ್ಣ ಆಗೋದಾಗ್ಲಿ, ಹೆಂಗಾರ ಅಣ್ಣನ ಕೆಲಸ ಇಲ್ಲಿ ಹೋಗ್ತಾ ಒಗತ ಒಗದ ಬರೋ ನಡಿ.
ಹಾಂ ನಡಿ ಹೋಗೋಣ ನಡಿ.
ಸ್ವಲ್ಪ ನೀರು ಕುಡಿದು ಮತ್ತು ತಿನ್ನಕ್ಕೇನ್ರಿ ವ್ಯವಸ್ಥೆ ಮಾಡು.
ಏ ದೇವ್ರ, ಏನಾದ್ರು ವ್ಯವಸ್ಥೆ ಮಾಡ್ಯಾಕ ಬಾ ಅಲ್ಲಿ.
ನಡಿ
ಬರೀ ಇವ್ ಬರೀ ತಿನ್ನೋದು ಒಂದ ಇವಾಗ, ಮತ್ತೊಂದು ಏನು ಗೊತ್ತಾ ಇಲ್ಲ ಇವ್.
ಅಣ್ಣ, ಏನು ಬರ್ತಾರ ಎಲ್ಲಿ ಲೇಟ್ ಆಗತ್ತೆ?
ಅಣ್ಣ
ಬಂದ್ ಬಂದ್ ಬಂದ.
ನಡಿ ಮರ.
ಹಾಕೋಲಿ ಬೇಡ.
ಏ ಹಾಕ್ರು.
ನಡೀತೈತಿ ನಮ್ಗ ಅರ್ಬಿ ಬೇಕು ಮರ.
ಏ ಅವ್ರ ಯಾರಿ ಅಲ್ಲಿ ಮದುವೆ ಐತೆ ಅಂತ ತಿಳ್ಕೊಂಡ್ರೆ ಏನು ಇವ್ರು?
ಏಯಪ್ಪ, ಏನ್ ಹಂಗ ಬಾ ಅಂದೆ ನಾವ್ ಅರ್ಬಿ ಹಾಕೊಂಡ್ ಬರ್ಲಿ ತಡಿಲ್ಲ.
ಅದೇ ಅಲ್ಲಿ ಹೋಗ್ಬೇಕು ಏನು, ಬರ್ರಿ. ಏ ಮುಂದೆ ಹೋಗ್ಬರ್ರಿ, ಮುಂದೆ.
ಹೆಂಡಿ ಒಂದು ಸಿಕ್ಕಂಗ ಹೆಂಡಿ ಐತಿ. ಹೇಳಿ.
ಲಗು ಲಗು ಬಾ, ಏನು ಸಾಕಾಸ ನಡೀತಿ. ಏನ್ ಬುಟ್ಟಿ ಬಾ ಸುಮ್ಮನೆ.
ನಡಿಯೋ ಮಾರ ನಡಿ.
ಎಮ್ಮೆ, ಏ ಎಮ್ಮೆ.
ಏ ಯಾವಲ್ಲಿ ಏ ಅಜ್ಜ ಯಾಕೋ?
ಅವನು ಏ
ಎಮ್ಮೆ ಅಂತ ಯಾಕೈತಿ? ನನ್ನ ಹೆಸರು ಸಂತೋಷ ಐತೆ.
ಯಾಕಲೇ ನೀ ಹೇಳ್ತಿ? ಏ ಏನಲ್ಲೇ ಮತ್ತೆ ಹಂಗೆ ಬಿಡಕತ್ತಿಲ್ಲ, ಸಾಯ ಹೊಡಿತಿದ್ ನೋಡ್ಲಿ ನಾನು. ಹುಚ್ಚಳೆ ಹುಚ್ಚ.
ಹಂಗಂದ್ರ ಮತ್ತೆ ಹೆಂಗದ?
ಮತ್ತೆ ಏನಂತ ಕರಿಬೇಕು ನೀನು?
ಕರೀದು ಕರಿಬೇಕಲ್ಲ, ಹೆಸರು ಐತಲ್ಲ ನಮಗ.
ಏನಂತ?
ಸಂತೋಷ ಅಂತ ಅನ್ನಕ್ ಬರುತ್ತಲ್ಲ.
ಆಯ್ತಾಳೆ ಮೊಮ್ಮಗನ, ಸಂತೋಷ ಅಂತ ಕರಿತಿದ್ದು.
ಹಂಗಾರ ಕರಿ, ನನ್ ನಡೀತೈತಿ.
ಆಯ್ತಾಯ್ತಾಯ್ತು. ಹೌದು, ಮತ್ತೆ ಏನ್ ಹೇಳಿದ್ದಿ, ಏನ್ ಮಾಡಿದ್ ನೀನು?
ಏನ್ ಹೇಳಿದ್ರಿ?
ಓ ನಾವು ಹೆಂಗಾರ ಹೊಡ್ರ ಸಾಯ್ತಿಲಿ ನೀನು ಮೌನ್ ನೀನು.
ನಾ ಜಗ ಯಾರಿಗೂ ಹೇಳಿಲ್ಲ ಅಜ್ಜ.
ನಾನು ಹೇಳಕ್ ಹೋಗ್ಬೇಡ ಮಗನ, ಇಲ್ಲ ಕಲ್ಲು ತಗೊಂತ.
ಇಲ್ಲಪ್ಪ, ಇಲ್ಲಿ ಯಾರಿಗೂ ಹೇಳಿಲ್ಲ ನಾ.
ಯಾವ ಏನು ಹರಣ ಇದು? ನೀ ಹೇಳಿದ್ದೇನ ಮಾಡೋದೇ ನೀನು?
ಏನಾರ ಮಾಡಿನ್ಯಾ ಅಂತದ? ಯಾರಿಗಾರ ಹೇಳ್ಯಾರ ಹೇಳಿನಿ ಅದನ್ ಜಗ.
ಅಯ್ಯಪ್ಪ ಹೌದಲ್ಲ, ನೀನು ಮರ್ತ ಬಿಟ್ಟು. ಅದು ಜಾಗ ಯಾವುದು?
ಹಾ.
ಜಾಗ ಅದು ಯಾವುದು ಯಾವುದು ಯಾವುದು?
ಏ ಯಪ್ಪ, ಅದು ನಾಗಲಪರಿ.
ಯಾವ್ದು? ಹಾ, ಅದು ನಾಗಲಪರಿ ಅಲ್ಲದು, ಬರೀ ನಾಗಲಪರಿ. ಅಲ್ಲಿ ಹೋಗೋಣ ಅಂತ ಹೇಳಿದ್ದಲ್ಲ, ಅದಕ್ಕೇನಿಲ್ಲ ಬಿಡು.
ನಡ್ರಿಲ್ಲ ಹೋಗುನು, ಅದಕ್ಕೇನೈತಿ?
ಹೆಂಗ ಹೋಗೋದು ನನಗೆ ಗೊತ್ತಿಲ್ಲ ನನಗೆ. ಬಸ್ ಬಸ್ ಹೋಗೋಣ.
ಅದಕ್ಕ ದಾರಿ ಪಾರಿ ಇಲ್ಲಪ್ಪ. ಬಸ್ಸಿಗೆ ಪಸ್ಸಿಗೆ ಹೋಗಾಕ ಅದೇನ್ ಜಗ ಅದ?
ಹ್ಞೂ ಹ್ಞೂ
ದಾರಿ ರೋಡ್ ಐತು. ಹಿಂಗ್ ಕಂಟ್ಯಾಗ ಬೇಲಿಯಾಗ ಗುಡ್ನ್ಯಾಗ ಕಲ್ಯಾಗ ಹಾಸಿ ಹೋಗ್ಬೇಕ.
ಅದ ಭಾಳ ತ್ರಾಸ ಆಗತ್ತಪ್ಪ.
ಹಾ.
ಊಟಕ್ಕೆ ಏನಾರ ಕಟ್ಕೊಂಡ್ ಬರ್ಬೇಕಾಗಿತ್ತು ನೋಡ.
ಯಪ್ಪ ಸುಮ್ ನಡಿ ಈಗ.
ಹ್ಞೂ ಆಯ್ತು, ಬರ್ರಿ ಬರ್ರಿ.
ಹ್ಞೂನ್ರೆ.
ನೀನ ಮುಂದೆ ಹೋಗು.
ನಡ್ರಿ ನಡ್ರಿ ನಡ್ರಿ.
ಒಂದ್ ಇವು ಎಮ್ಮೆ ತೊಗೊಂಡು ಹೋಗೋಣ, ಹಾಲು ಹಿಂಡಾಕ್ ಬರುತ್ತಲ್ಲಿ.
ಬಾರೋ ಮಾರಾಯ ಸುಂಬ, ನಮ್ಮ ಆಯಿ ಕಟ್ ನನಗ್ ಕೂಳ್ ಹಾಕ್ಲಾರ್ದ ಹೊರಗ್ ಹಾಕ್ತಾಳ.
ನಿಮ್ಮ ಮುಂದೆ ರೆಡಿ ಬರ್ತೀವಿ.
ಇದ ಯಜ್ಜ.
ಬಾಯ್, ಸಿ you.
ಕೊಡ್ಲಿ ಒಂದ್ ತಗೋತನ. ಕಂಟಿ ಪಂಟಿ ಬಾಳ ಇರ್ತಾವ.
ತೊಗೊಂಡ ಬಿಟ್ಟು ಮತ್ತೆ ತಗೋತಿ ಅಲ್ಲೋ, ತೊಗೊಂಡ ಬಿಟ್ಟು ಮತ್ತೆ ಯಾಕೆ ತೊಗೊಂತಿ?
ನಡ್ರಿ ಹಂಗಾರ.
ಸಿ you, ಬಾಯ್. ಅಣ್ಣ, ನೀರು ತಗೋಬೇಕಾಗಿತ್ತು ಕುಡಿಯಾಕ.
ಹೌದಪ್ಪ.
ಐತಿ ಇಲ್ಲಿ ಒಂದ್ ಬಾಟ್ಲಿ ತಗೊಂಬರ್ಲೇನ?
ಹೋಗಪ್ಪ ತಗೊಂಬೋಗು, ಮತ್ ನೀರ್ ಬೇಕಲ್ಲ ಅಲ್ಲಿ.
ಹಾ ತಗೋ, ಪಟ್ಟ ತಗೋ. ಗಿಡ ಏನು ಯಾಕೆ ಬಿತ್ತರ? ಟಾಗಿ ಮುರಿದು, ಟಾಗಿ ಮುರಿದು ಬಿದ್ದಂಗೆ ಮಾಡ್ತಿಲ್ಲ. ಹ್ಞೂ ಬಾ. ಓಕೆ ಗೊತ್ತಾ? ಇನ್ಯಾರ ನೀರು ಕೇಳ್ರಿ ಹೇಳ್ತ.
ನಮ್ ಕುಡುದ್ರಣ.
ಹೌದು ಮಾರ್ರೆ, ನಿಂಗ್ಯಾರ
ಬರ್ರಿ ಅಪ್ಪ, ಸುಮ್ ಬರ್ರಿ. ಇನ್ನ ಇಲ್ಲ ಸ್ಟಾರ್ಟಿಂಗ್ ಹೆಂಗಂದ್ರೆ ಹೆಂಗ?
ಏ ಮೊದ್ಲ ಮಳಿ ಐತದ, ಮತ್ತ್ ತೋರ್ಸ್ತಾನಲ್ಲ ಇವ. ಏನ್ ಕಿಟ ಮಾಡ್ತಾನ ಇವ?
ಅವ್ ಕೊಡ್ಲಿ ಅದಕ್ಕೆ ಹಿಡ್ದಾನಂತವ.
ಕಂಟಿ ಕಡಿಯಾಕ.
ವಾ ವಾ ವಾ. ಹೌದಲ್ಲ?
ಇಲ್ಲೇ ಐತ್ ಬರ್ರಿ, ಇಲ್ಲಿ ಇಳಿಬೇಕಿಲ್ಲಿ.
ಇದು ಒಳಗ್ ಹೋಗ್ಬೇಕಾ?
ಈ ಗುಹೆ ಒಳಗ್ ಹೋಗ್ಬೇಕ್ ನೋಡ್ರಿ.
ಬಾಳ ಮನೆ ಐತು ಮರ ಇದ. ನಡಿ ನಡಿ.
ಸಾವ್ಕಾರ, ಬಾಗ್ರಿ ಇಟ್ಟ ಇಲ್ಲಿ. ಎಲ್ಲಿ ಬಡಿದೈತಿ ಬಾಗ್ರಿ?
ನಿಂದೇನಪ್ಪ ಮದ್ವೆ ಆಗೈತಿ, ನೀ ಪಟ ಪಟ ಹೊಕ್ಕಿ. ನಂದಿನೂ ಮದ್ವೆ ಆಗಿಲ್ಲ, ಸಾವಕಾಶ ಬರ್ಬೇಕಲ್ಲ.
ನನಗಂದ್ರ ಇದಾಗತಿ, ನನಗಂದ್ರ ಇದಾಗತಿ, ಏನು ಅನ್ನಕ್ ಹೋಗ್ಬೇಡ್ರಿ ನನಗ.
ಆತಪ್ಪ, ಏನು ಅನ್ನೋದಿಲ್ಲ ಬಾ.
ಹಾ, ಏನ್ ಮಾಡುದು?
ಇಲ್ಲಿ ಒಳಗ್ ಹೋಗ್ಬೇಕು ನೋಡು.
ಅದ್ರೊಳಗ?
ಹಾ.
ಏ, ನನಗ ಆಗುಲ್ಪ ಮರ.
ಆಗುದಿಲ್ಲ.
ಈಗ ಚಕ್ರ ಬರಾಕ್ ಐತ್ ನನಗ.
ನಾಗಲ್ಪರಿಗೆ ಹೋಗುನು ಬ್ಯಾಡ.
ಏ, ನೀವ್ ಹೋಗಿ ಬಂದ್ಬಿಡ್ರ.
ನಿನ್ನ ಸಂಬಂಧ ಹೊಂಟಿವ್ ನಾವ.
ಅಲ್ಲೋ, ನನ್ನ ಬಗ್ಗೆ ಬಿಡ್ಕೊಂಡ್ ಬಂದ್ಬಿಡ್ರಿ.
ನಾವು ಹೊಳ್ಳಿ ಹೋಗೋಣ ನಡಿಯಪ್ಪ, ಅಲ್ಲಿ ಏನತ್ತಾನ.
ಹೋಗುದು.
ಹಾ.
ನೀ ಬರ್ಲಿಲ್ಲ ನಡಿ, ನಟ್ರು ಬರಿ ಪತ್ತ ಹೋಗುನು.
ತಡಿ ತಡಿ ತಡಿ, ಬರ್ತೀನಿ.
ಏನ್ ದೋಷ ಪರಿಹಾರ ಆಗೋದು ಬೇಕಾಗೈತಿ ಇಲ್ಲೋ ಏನೋ ಹಂಗ.
ಹೆಂಗ್ ಹಚ್ಚಿ ಬರ್ತಿದ್ರು, ಹೆಂಗ್ ಹಚ್ಚಿ ಹೋದ್ರು ನೀವು?
ಜಿಗಿ ಹೆಚ್ಚ ಕಡೆ ಅಲ್ಲಿ.
ಯಪ್ಪು, ಅದ್ರಾಗ ಈ ಬಾಟ್ಲಿ ಒಂದ್ ನನ್ನ ಕೈ ಹಾಕಿ ಕೊಟ್ರಿ.
ಏನು ಸಡ್ಡ ಮಡ್ಡ ಮನುಷ್ಯ ಅದ ಮರ. ಬಾ ಪಟ್ನ ಕೈತಾ ಇಲ್ಲಿ.
ಸಾಕಾಸು.
ಬಾಗಿಲಿ. ಬರ್ರಿ, ಪಟ ಪಟ ಬರ್ರಿ. ಅಪ್ಪ. ಆ ದಿನ ಗುದ್ನ್ಯಾಂದ ಹೊರಗೆ ಬರವಲ್ಲಲ್ರಿ. ಹಾ ಹಾ, ಗುಹೆ ಗುಹೆ. ಬಾರೋ ಯಜ್ಜ.
ಹಾ.
ಬಿದ್ದು ಉಳ್ಯಾಡಿ ಬಂದಾನ ಗುಹೆದಾಗ.
ಏ, ನಾನು ಸಾಕತ್ತಲ್ಲ ಅಂತ. ಹೊಟ್ಟೆ ಬರಲ್ಪ ಇನ್ ಮೇಲೆ. ಏ, ಅವ್ನು ನೀ ಗುದ್ದು ಕಂಡ್ಲದ ಯಾವಲಿವ?
ಮಕ್ಕಕ್ಕೆ ಏನ್ ಹತ್ಕೊಂಡವಪ್ಪ ಇವ?
ಹೆಂಗ್ ಹೋದ್ರು? ಏ, ಅವ್ನು ಇದು ಬ್ಯಾರೆ ಊರಿಗೆ ಬಂದಂಗ ಆತಲ್ಲ ಮರೆ.
ದೂರ ಐತಪ್ಪ.
ಹಾ.
ಎಲ್ಲಿ ಹೋಗುದು ಮರೇನ?
ಇನ್ನ ಈ ಕಾಡ್ ಮುಗೀತ್ ಈಗ.
ಹಾ.
ಈಗ ಮತ್ತೊಂದ್ ಕಾಡ್ನ್ಯಾಗ ಹೋಗ್ಬೇಕ. ಇಲ್ಲಿಗೆ ಒಂದ್ ಕಾಡ್ ಮುಗೀತೆ.
ಇದು ಒಂದೇ ದಿನ.
ಹಾ, ಇನ್ ಎರಡನೇ.
ಮರ ನಂಗೆ ನೀರ್ ಕ್ಯಾತ.
ಬರ್ರಿ, ಇಲ್ಲಿ ನೆರಳೈತಿ, ಕುಂತ್ ನೀರ್ ಕುಡಿನು.
ಬಾಳ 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 ಹೋಗ್ಬಿಡ್ತೀಪ್ಪ ನೀ.
ಓ ಮರ.
ಶಿವ ಶಿವ ಶಿವ. ಯಜ್ಜ.
ಹಾ?
ನೀರರ ಉಯ್ ಒಂದ್ ದಿವ್ಸ.
ಶಿವನೇ ಶಂಭುಲಿಂಗ.
ಉಯ್ ಉಯ್ ಉಯ್.
ಏ.
ಬೇಡ.
ಒಯ್ಯಂಗಿಲ್ಲಪ್ಪ.
ತಾರೋ ಮರ, ನಿರಂಕ ಐತಿ.
ಏ ಸಾವ್ಕಾರ, ನೀವು ಮೊದಲು ಕುಡಿದು.
ಏ ಮರ, ಸರ್, ನೀವು ಏನಾರು ಮಾಡ್ರಿ.
ಕುಂದ್ರು ಯಜ್ಜ.
ಹಾ, ಕುಂಡ್ರಾಕ ಬರವಲ್ತು, ನಡ ಹಿಡ್ದು ಬಿಡತ್ತಂತ.
ಇಲ್ಲಿ ಬಾ ಇಲ್ಲಿ.
ಓಯ್, ಈ ಕಡೆ ಬಾರೋ ಮಾರ್ರೆ.
ಏ ಮಾರ, ಬಗ್ಗಕ್ಕಾಗವಲ್ತು ಮರ.
ಏ ಅಣ್ಣ, ಏನ?
ವಂಕ ಆಗೇನ್ರಿ ಅವ? ಮುಗ್ದತ್ ಕತಿ.
ಇವ ಇನ್ನ ಎರಡನೇ ಗುಡ್ಡ ಮೂರನೇ ಗುಡ್ಡ ಅಂತ ಅನ್ನಾಗ್ತಾನ. ಇದು ಒಂದು ಗುಡ್ಡಕ್ಕ ರಗಡ ಐತಿ ಮರ. ನಾವ್ ಹೊಕ್ಕಿನಿ, ನೀವು ಮುಗಿಸ್ಕೊಂಡ್ ಬರ್ರಿ ಮರ, ರಗಡ ಐತಿ.
ಅರ್ಧ ಬಂದಿರಿ ಸ್ವಲ್ಪ, ಇನ್ ಅರ್ಧ ಐತಿ. ಪಾಪ ಅದ್ರ ಮಾರಿರ ನೋಡ್ರಿ.
ನಾವ್ ಮಾರಿ ನೋಡೇ ಬಂದಿವು ಮರ.
ಇನ್ ಅರ್ಧ ಹೋದ್ರ ಮುಗ್ದ ಹೋತ್ರಲೆ.
ಇನ್ನ ಏನ ಕರ್ಮ ಐತಿ.
ಏಯ್, ಒರ್ಸ್ಕೋ ಅದನ್ನ ಮುಖ.
ಎಲ್ಲಾಡಿಕ್ ಹಾಕೋತೀನಿ ತಡಿಪನ.
ವಲ್ಯ.
ಶಿವ ಶಿವ.
ಕುಡಿ ಮತ್ತ ಕೇಳಿರ ಗಪ್ಪ ಹಾಕಿಪ್ಪ.
ಅಲ್ಲಿ ಏನ್ ಸುಮ್ಮನ ಗುಹೆದಾಗ ಅಲ್ಲಿ?
ಬೂದಿ ಬಿದ್ದದ ಬೂದಿಯಾಗ ಹಿಂಗ್ ಉಳ್ಳಾಡಿ ಬಂದಾನ್ರಿ, ಹಂದಿ ಉಳ್ಳಾಡಿದಂಗ. ಸಣ್ಣ ಆಳ ಅದ. ಆಟ್ ಸಂಧ್ಯಾಗ ಪಾಸ್ ಆಗಾಕ ನೆಲಬುರ್ಕಿ ಬಂದತ್ ಹಿಂಗ್ ತಿಕ್ಕೋತ.
ಏ, ಒರ್ಸ್ಕೊರ ಮರ, ನೋಡಕ್ ಅಸಹ್ಯ ಅನ್ಸುತ್ತೆ ನನಗೆ. ಹಾ.
ಅಜಾರ. ಕುಂತ್ರ ಟೈಮ್ ಬಾಳ ಆಕತ್ತಿನ. ಕತ್ಲಾತಂದ್ರ ಪ್ರಾಣಿ ಜೊತೆ ಭಯ ಬಾಳ ಐತ್ರಿ ಇಲ್ಲಿ.
ಹಾ.
ಏನ್ ಮಾಡೋದು ಈಗ?
ಅವಸರ ಮಾಡ್ಬೇಕ್ರಿ. ಸಡ್ಡ ಮಡ್ಡ ಮಾಡಿರ್ ನಡಿಯಂಗಿಲ್ಲ. ಏ ತಗೋ, ಕ್ಯಾಚ್ ಬರ್ರಿ.
ಏನ ಎರಡು ಕೊಡ್ಲಪ್ಪ.
ಏ ಮರ, ನಡಿ, ಮುಂದ್ ಹಾಕೊಳಕ್ ನಡಿ, ಟೈಮ್ ಆಗೈತನ. ಅದ ಕೇಳಿ ಮತ್ತೆ ವಾಲ್ಯ ಅಂದಿ.
ಅಲ್ಲ, ನಾ ಒಂದ್ ಹಗ್ಗ ತರ್ಬೇಕಾಗಿತ್ತು, ಜಕ್ಕೊಂಡು ಹೋಗಿದ್ರು ನಾನು ಎಲ್ಲಾರು ಕೂಡಿ.
ಬರೋ ಮರಾಯ ಬಾ. ಇಟ್ಟು ಕಾಯಂ ಕಿರಿಕಿರಿ ನನ್ರಿ ಅವ.
ಹಾ, ಮತ್ತ?
ನನಗೆ ಮದುವೆನ ಬೇಡ ಆಗಿಬಿಡತ್ತು.
ನೋಡ್ರಿ, ಇದೊಂದು ಗುಹೆ ದಾಟಿ ಬಿಟ್ರ ಇನ್ನು ಒಂದ.
ಹಾ. ಹಾ.
ಯಾಕೋ?
ಹಾ.
ಯಾಕೆ ಹೋಗ್ಕೊಳಕತ್ತಿ?
ನೀನೇ ಹೇಳಕತ್ತಿದ್ಲೆ.
ಇನ್ನೊಂದು ಗುಹೆ ಐತತ್ತ.
ಇನ್ನೊಂದ?
ಲಾಸ್ಟ್ ಇನ್ನೊಂದ್ ಐತೆ.
ಬೇಕಾದ್ರೆ ಊರಾಗ ಹೋಗಿ ನಾ ಸತ್ತಿನಂತ ಪ್ರಚಾರ ಮಾಡ್ಬಿಡ್ರಿ. ನಾ ಊರಿಗೂ ಬರುದಿಲ್ಲ, ಇಲ್ಲೇ ಮುಕ್ಕೊಂಡ್ಬಿಡ್ತೀನಿ.
ಹೇಂತಿ ಬೇಕಲ್ಲೋ?
ಬೇಕಲ್ಲ.
ದಾಟ್ಲ.
ಇಲ್ಲ, ಇವ್ನು ಹೆಂಡ್ರದೊಂದು ಅಂಜಿಕೆ ಭಾಳ ತೋರ್ಸಕತ್ತಾರ ನೀವು.
ಎರಡು ಸಾಕ ಸೊಕ್ಕಾರ ಇವ್ರ. ಇವ್ರು ದಾಟು ನೋಡ್ರಿ ಅಂಜಿಕೆ ಬರಾಕೈತೆ ನನಗೆ. ಬಿದ್ದಮ್ಮ ಬಿದ್ದಮ್ಮ ಬಿದ್ದಮ್ಮ.
ಬೀಳ್ತೀರ ಅಜಾರ ಸಾವಕಾಶ.
ಅಲ್ಲೋ ಹಿಂಗೈತೆ ಅಂತ ಹೇಳಿ ನಾ JCB ತರ್ತಿದ್ನಲ್ಲ ಒಂದು.
ನಮಗ ನಡ್ಯಾಕ ದಾರಿ ಇಲ್ಲ, ಇವ್ JCB ತರ್ತಾನತ್ತ.
ಇಷ್ಟೆಲ್ಲ ಸಾಮಾನು ನನ್ನ ಕೈಯಾಗ ಕೊಟ್ಟು ಹೋಗಿರಿ, ನಾ ಹೆಂಗಾರ ಬರ್ಲಿ ಮಾರ. ಇವ ಸಾಕಾಸ್. ನನ್ನ ಜೀವನದಾಗ ಮಗ ಟಾಯ್ಲೆಟ್ ಬಂದ್ರೆ ಓಡಿಗಿಲ್ಲ ನಾ. ಅಂಥದ್ರಾಗ ಇಲ್ಲಿ ಎಲ್ಲಿ ಬೇಕಾದ್ರೆ ಅಡ್ಡಾಡಕ್ಕೆ ಹಚ್ಚಿದ್ರು ಶಿವ ಪರಮಾತ್ಮ.
ಹಾ, ಬರ್ರಿ ಒಳಗ್ ಬರ್ರಿ, ಒಳಗ್ ಬರ್ರಿ. ಬರ್ರಿ ಬರ್ರಿ ಒಳಗ್ ಬರ್ರಿ, ಹಂಗ ಬರ್ರಿ ಬರ್ರಿ. ಏ ಕಟ್ಟಪ್ಪ ಬಾಗೋ ಇಲ್ಲಿ. ಏ ಕಟ್ಟಪ್ಪ ಬಾಗಿಲಿ. ಕಟ್ಟಪ್ಪ ಆಯ್ತು ನೋಡಿ ಇಲ್ಲಿ ಒಳಗ. ಬರ್ರಿ ಬರ್ರಿ ಹಂಗ ಬರ್ರಿ. ಕಟ್ಟಪ್ಪ ಆಯ್ತು ಆಯ್ತು ನೋಡಿ ಒಳಗ. ಬರ್ರಿ ಬರ್ರಿ ಒಳಗ್ ಬರ್ರಿ, ಒಳಗ್ ಬರ್ರಿ. ಕಟ್ಟಪ್ಪ ಅಲ್ಲಿ ಆಟಾಕತ್ತಾನ ಹೊರಗ. ಇಲ್ಲಿ ಬಂದು ಹೇಳ್ಬೇಕ. ನಟ್ ಬರ್ರಿ, ಹಂಗ ಮುಂದೆ ಬರ್ರಿ. ಏ ಹೋಗ್ರಿ ಬರ್ರಿ ಹೋಗ್ರಿ ಹೊರಗ. ಬರ್ರಿ ಹೋಗ್ರಿ ಹೋಗ್ರಿ. ಬರ್ರಿ ಹೋಗ್ರಿ ಕಡೆ ಬಾ. ಎಲ್ರು ಇವ ಮಗ ಇವ ಇವ ಇವ. ಬರ್ರಿ ಬರ್ರಿ ಬರ್ರಿ. ಬರ್ರಿ ಇಲ್ಲೇ ಬರ್ರಿ. ಆತ್ ನೋಡಿ, ಇದೊಂದು ದಾಡಿ ಬಿಟ್ರ ಹೋದಂಗ ಹೊರಗ.
ನಮಸ್ಕಾರ. ನನ್ನ ಬಗ್ಗೆ ಹೇಳೋರ್ಗೆ.
ನಮಸ್ಕಾರ ರೀ. ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ, ನಮ್ದೊಂದು ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ,
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.